ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಟೈಮ್ ಅವಾಗ ಹನ್ನೆರಡೂವರೆ ಆಗೈತೆ. ಇವಾಗ ಒಂದು ಡ್ಯೂಟಿ ಬಿದ್ದೈತೆ. ಪಿಕಪ್ ಬಂದ್ಬಿಟ್ಟು ಇಲ್ಲಿಂದ ಮೂರು ಕಿಲೋಮೀಟ್ರ್ ಐತೆ ಸೋಲದೇವನಹಳ್ಳಿ. ಡ್ರಾಪ್ ಬಂದ್ಬಿಟ್ಟು ಕೆಂಗೇರಿ ಬಿದ್ದೈತೆ. ಕಸ್ಟಮರ್ ಲೊಕೇಶನ್ ಕರೆಕ್ಟ್ ಐತೆ ಅಂತ ಹೇಳಿದ್ರೆ ಸರಿ ಆಯ್ತು ಬರ್ತಾ ಇದ್ದೀನಿ ಅಂತ ಹೇಳಿದ್ದೀನಿ. ಐಟಮ್ ಬಂದ್ಬಿಟ್ಟು ವುಡ್ಡು. ನೋಡೋಣ, ಇವತ್ತು ಸೋಮವಾರ ಹನ್ನೆರಡುವರೆಗೆ ಬಿದ್ದೈತೆ. ಸಾಯಂಕಾಲದಷ್ಟೊತ್ತಿಗೆ ಎಷ್ಟು ಡ್ಯೂಟಿ ಆಗುತ್ತೋ ಎಷ್ಟು ಡ್ಯೂಟಿ ಆಗುತ್ತೋ ಎಷ್ಟು ಅರ್ನಿಂಗ್ ಆಗುತ್ತೋ ಪ್ರತಿಯೊಂದು ಹೇಳ್ತೀನಿ. ಬನ್ನಿ ಹೋಗೋಣ, ಪಿಕಪ್ ಲೊಕೇಶನ್ ಹತ್ರ ಹೋಗೋಣ, ಲೇಟ್ ಆಯಿತು. Soladevanahalli bus stop, police station ಇಲ್ಲಿದ್ದ ಒಂದು ಹಾಫ್ ಕಿಲೋಮೀಟ್ರ್ ಐತೆ ಪಿಕಪ್ ಲೊಕೇಶನ್. ಇನ್ನು ಇದೇ ರೋಡು ಸ್ಟ್ರೈಟ್ ಹೋಗ್ಬೇಕು ಅಂತ ಐತೆ ನೋಡಿ, ಅದೇ ವೈಟ್ ಕಲರ್ ಬಿಲ್ಡಿಂಗ್ ಗೋಡನ್, ಅದೇ ಹೆಸರುಘಟ್ಟ ಮೇನ್ ರೋಡು. ಇವಾಗ ತಾನೇ ಪಿಕಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಟೈಮ್ ಅವಾಗ ಒಂದು ಗಂಟೆ ಆಗೈತೆ. ಹಿಂದೆಗಡೆ ಲೋಡ್ ಮಾಡ್ತಾಯಿದ್ದಾರೆ, ಎಲ್ಲ ಲೋಡ್ ಮಾಡ್ತಾಯಿದ್ದಾರೆ ಐಟಮ್ ಅಲ್ಲಿದ್ದ ತಗೋಬೇಕು, ಎಲ್ಲ ಲೋಡ್ ಆಗೈತೆ. ಇಲ್ಲಿದ್ದ ಡ್ರಾಪ್ ಲೊಕೇಶನ್ ಇಪ್ಪತ್ತ್ಮೂರು ಕಿಲೋಮೀಟ್ರ್ ಐತೆ, ಒನ್ ಅವರ್ ತೋರಿಸ್ತೈತೆ. ಎಲ್ಲ ಲೋಡ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ದ್ವಾರಕಾ ನಗರ ಹತ್ರ ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ. ಬಾಗಲಗುಂಟೆ ಸ್ಟ್ರೈಟ್. ಟೈಮ್ ಅವಾಗೆ ಒಂದು ಮುಕ್ಕಾಲಾಗೈತೆ. ಗೊರಗುಂಟೆ ಪಾಳ್ಯ ಫುಲ್ ಜಾಮು. ಸೋಮವಾರ ಸೋಮವಾರದೊತ್ತು ಫುಲ್ ಜಾಮ್ ಆಗಿರುತ್ತೆ. ಇಲ್ಲಿದೆ ಇನ್ನೂ ಡ್ರಾಪ್ ಲೊಕೇಶನ್ ಎಂಟು ಕಿಲೋಮೀಟ್ರ್ ಐತೆ. ಕೆಂಗೇರಿ ಬಸ್ ಸ್ಟ್ಯಾಂಡ್ಗೆ ಹೋಗುತ್ತೆ. ಇಲ್ಲಿ ಲೆಫ್ಟ್ ಎತ್ಕೋಬೇಕು, ಏಯ್ಟೀನ್ ಫೀಟ್ ರೋಡು. ಇಲ್ಲಿದೆ ಇನ್ನೂ ಡ್ರಾಪ್ ಲೊಕೇಶನು ಒಂದೂವರೆ ಕಿಲೋಮೀಟ್ರ್ ಐತೆ. ಅದೇ ಅಂಜನಾದ್ರಿ, ಇದೇ ಬಿಲ್ಡಿಂಗು. ಇವಾಗ ತಾನೇ ಡ್ರಾಪ್ ಲೊಕೇಶನ್ ಹತ್ರ ಬಂದರೆ ಟೈಮ್ ಅವಾಗೆ ಎರಡು ಇಪ್ಪತ್ತೈದು ಆಗೈತೆ. ಅನ್ಲೋಡ್ ಮಾಡ್ತಾಯಿದ್ದಾರೆ, ಎಲ್ಲ ಅನ್ಲೋಡ್ ಮಾಡ್ತಾಯಿದ್ದಾರೆ. ಇಲ್ಲೇ ಬಂದು ವೆಯ್ಟ್ ಮಾಡ್ತಾಯಿದ್ದೆ ಹದಿನೈದು ನಿಮಿಷ. ಇವಾಗ ತಾನೇ ಒಂದು ಡ್ಯೂಟಿ ಬಿದ್ದೈತೆ. ಪಿಕಪ್ ಬಂದುಬಿಟ್ಟು ಇಲ್ಲಿಂದ ಮೂರುವರೆ ಕಿಲೋಮೀಟ್ರ್ ಐತೆ ಪಿಕಪ್ ಲೊಕೇಶನ್ನು. ಡ್ರಾಪ್ ಬಂದುಬಿಟ್ಟು ಕಾಚೋಳಿ ಬಿದ್ದೈತೆ. ಕಸ್ಟಮರ್ ಫೋನ್ ಮಾಡಿದ್ದೆ, ಲೊಕೇಶನ್ ಕರೆಕ್ಟ್ ಐತೆ ಬನ್ನಿ ಅಂತ ಹೇಳಿದ್ರೆ. ಐಟಮ್ ಏನು ಹೇಳಲಿಲ್ಲ, ಬನ್ನಿ ಇಲ್ಲಿಂದ ಪಿಕಪ್ ಲೊಕೇಶನ್ ಅಂತ. ಟೈಮ್ ಅವಾಗೆ ಎರಡು ನಲ್ವತ್ತೈದು ಆಗೈತೆ. ಹಿಂಗೆ ಎರಡು ಕಿಲೋಮೀಟ್ರ್ ಐತೆ, ನೋಡ್ಬೇಕಲ್ಲ ಅಂಡರ್ ಪಾಸ್ ಹತ್ರ ಗಾಡಿ ಹೋಗುತ್ತೋ ಹೋಗಲ್ವ. ಇಲ್ಲಿದ್ದಾಗಿದ್ರೆ ಎರಡೇ ಕಿಲೋಮೀಟ್ರು, ಗಾಡಿ ಹೋಗಲಿಲ್ಲ, ಹಂಗಾಗಿ ಯೂ ಟರ್ನ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ತಿರ್ಗಾ ಇಲ್ಲಿದ್ದ ಸುತ್ತಾಕೊಂಡು ಇಲ್ಲಿ ಗಾಡಿ ಹೋಗಲಿಲ್ಲ, ತಿರ್ಗಾ ಇಲ್ಲಿಂದ ಸುತ್ತಾಕೊಂಡು ಬೇರೆ ಲೊಕೇಶನ್ ಬೇರೆ ರೋಡ್ ಆಗಾಸಿ ಹೋಗ್ಬೇಕು. ತಿರ್ಗಾ ಮೂರುವರೆ ಕಿಲೋಮೀಟ್ರ್ ತೋರಿಸ್ತೈತೆ. ಬನ್ನಿ ಹೋಗೋಣ, ಅಲ್ಲಿ ಮೇನ್ ರೋಡ್ಗೆ ಹೋಗಿ ಅಲ್ಲಿದ್ದ ಹೋಗೋಣ. ಇಲ್ಲೇ ಬಂದು ವೆಯ್ಟ್ ಮಾಡ್ತಾಯಿದ್ದೆ ಹದಿನೈದು ನಿಮಿಷ. ಇವಾಗ ತಾನೇ ಒಂದು ಡ್ಯೂಟಿ ಬಿದ್ದೈತೆ. ಪಿಕಪ್ ಬಂದುಬಿಟ್ಟು ಇಲ್ಲಿದ್ದ ಮೂರುವರೆ ಕಿಲೋಮೀಟ್ರ್ ಐತೆ ಪಿಕಪ್ ಲೊಕೇಶನ್ನು. ಡ್ರಾಪ್ ಬಂದುಬಿಟ್ಟು ಕಾಚೋಳಿ ಬಿದ್ದೈತೆ. ಕಸ್ಟಮರ್ ಫೋನ್ ಮಾಡಿದ್ದೆ, ಲೊಕೇಶನ್ ಕರೆಕ್ಟ್ ಐತೆ ಬನ್ನಿ ಅಂತ ಹೇಳಿದ್ರೆ. ಐಟಮ್ ಏನು ಹೇಳಲಿಲ್ಲ. ಬನ್ನಿ ಹೋಗೋಣ ಇಲ್ಲಿಂದ ಪಿಕಪ್ ಲೊಕೇಶನ್ ಅಂತ. ಟೈಮ್ ಅವಾಗ ಎರಡು ನಲ್ವತ್ತೈದು ಆಗೈತೆ. ಹಿಂಗೆ ಎರಡು ಕಿಲೋಮೀಟ್ರ್ ಐತೆ, ನೋಡ್ಬೇಕಲ್ಲ ಅಂಡರ್ ಪಾಸ್ ಹತ್ರ ಗಾಡಿ ಹೋಗುತ್ತೋ ಹೋಗಲ್ವ. ಇಲ್ಲಿದ್ದಾಗಿದ್ರೆ ಎರಡೇ ಕಿಲೋಮೀಟ್ರು, ಗಾಡಿ ಹೋಗಲಿಲ್ಲ, ಹಂಗಾಗಿ ಯೂ ಟರ್ನ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಅದು ರೋಡು ಇಲ್ಲೂ ಬರುತ್ತೆ, ಮೈಸೂರು ರೋಡ್ ಇದು. ಹಿಂಗೆ ಹೋದ್ರೆ ಗೆಣ ಬರುತ್ತೆ ಸಿಗ್ನಲ್. ಇಲ್ಲಿದ್ದ ಇನ್ನೂ ಒಂದು ಕಿಲೋಮೀಟ್ರ್ ಐತೆ ಪಿಕಪ್ ಲೊಕೇಶನ್. ಅದೇ ಮೈಸೂರು ಮೇನ್ ರೋಡು. ಟೈಮ್ ಎರಡು ಐವತ್ತೆಂಟಾಗೈತೆ, ಇವಾಗ ತಾನೇ ಬಂದಿದ್ದೀನಿ. ಇಂಡಿಯನ್ ಇಂಡಿಯನ್ ಮಾರ್ಬಲ್ ಟಿಂಬರ್ ಹಿಂದೆಗಡೆ ಲೋಡ್ ಮಾಡ್ತಾ ಇದ್ದಾರೆ ಎಲ್ಲ ವುಡ್ ಐಟಮು ಎಲ್ಲ ಲೋಡ್ ಆಗೈತೆ, ಎಲ್ಲ ಲೋಡ್ ಆಗೈತೆ. ಇಲ್ಲಿದ್ದ ಡ್ರಾಪ್ ಲೊಕೇಶನ್ನು ಹದಿನಾರು ಕಿಲೋಮೀಟ್ರ್ ಐತೆ, ಕಾಚೋಳ್ಳಿ ಮಾಗಡಿ ರೋಡ್ ಹತ್ರ. ಲೋಡ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಿಂದ ಒನ್ ಅವರ್ ತೋರಿಸ್ತೈತೆ drop location. Kengeri bus stand metro, right ಸೈಡೆಲ್ಲ ಬಸ್ ಸ್ಟ್ಯಾಂಡು, ಲೆಫ್ಟ್ ಸೈಡೆಲ್ಲ ಮೆಟ್ರೋ. ಇದು ಮೈಸೂರು ರೋಡು. ನಾವು ಇಲ್ಲಿ ಲೆಫ್ಟ್ ಎತ್ಕೋಬೇಕು ಬ್ರಿಡ್ಜ್ಗೆ. ಬ್ರಿಡ್ಜ್ ಎತ್ತಿ ಆ ಕಡೆ ರೈಟ್ ಫ್ಲೇವರ್ ಕಾಣಿಸ್ತಾ ಇದೆ ನೋಡಿ, ಆ ಕಡೆ ಹೋಗ್ಬೇಕು. ಇದೇ ಫ್ಲೇವರ್, ಆ ಕಡೆ ಹೋಗ್ಬೇಕು. ಅಲ್ಲಿದ್ದ ಸೀದಾ ಇಲ್ಲಿ ಮೇನ್ ರೋಡಿಗೆ ಬಂದಿದ್ದೀನಿ, ಮಾಗಡಿ ಮೇನ್ ರೋಡು. ಇಲ್ಲಿದ್ದ ಇನ್ನೂ ಮೂರು ಕಿಲೋಮೀಟ್ರ್ ಐತೆ ಡ್ರಾಪ್ ಲೊಕೇಶನ್. ಅಲ್ಲಿ ಕಾಣಿಸ್ತಾ ಐತೆ ನೋಡಿ, ಅದೇ ಮೇನ್ ರೋಡು. ಇದೇ ಗೋಡನ್ ಮಹಾದೇವ. ಇವಾಗ ತಾನೇ ಡ್ರಾಪ್ ಲೊಕೇಶನ್ ಹತ್ರ ಬಂದಿದ್ದೇನೆ. ಟೈಮ್ ಅವಾಗ ಮೂರು ನಲ್ವತ್ತೈದು ಆಗೈತೆ. ಹಿಂದೆಗಡೆ ಅನ್ಲೋಡ್ ಮಾಡ್ತಾಯಿದ್ದಾರೆ, ಎಲ್ಲ ಅನ್ಲೋಡ್ ಮಾಡ್ತಾಯಿತ್ತು, ಎಲ್ಲ ಅನ್ಲೋಡ್ ಆಯಿತು. ಅಮೌಂಟು ಫೋನ್ಪೇ ಮಾಡ್ಯಾರ. ಮೇನ್ ರೋಡ್ ಬಂದು ಆ ಕಡೆ ಇದೆ. ಇವಾಗ ತಾನೇ ಒಂದು ಡ್ಯೂಟಿ ಬಿದ್ದೈತೆ. ಐಟಮ್ ಬಂದ್ಬಿಟ್ಟು ಗಾರ್ಮೆಂಟ್ ಐಟಮು. ಇಲ್ಲಿಂದ ಮೂರುವರೆ ಕಿಲೋಮೀಟ್ರ್ ಐತೆ ಪಿಕಪ್ ಲೊಕೇಶನ್. ಕಸ್ಟಮರ್ ಫೋನ್ ಮಾಡಿದ್ದೆ, ಲೊಕೇಶನ್ ಕರೆಕ್ಟ್ ಐತೆ. ಬನ್ನಿ ಹೋಗೋಣ ಪಿಕಪ್ ಲೊಕೇಶನ್ ಇಲ್ಲಿದ್ದ ಮೇನ್ ರೋಡು ಪಿಕಪ್ ಲೊಕೇಶನ್. ಇಲ್ಲಿದ್ದ ಮುಂದೆ ರೈಟ್ ಎತ್ಕೊಂಡು ನೈಸ್ ರೋಡ್ ಹತ್ರ ಹೋಗ್ಬೇಕು. ನೈಸ್ ರೋಡ್ ದಾಟಿ ಆ ಕಡೆ ಹೋಗ್ಬೇಕು. ಇದೇ ಮೇನ್ ರೋಡು, ಇದೇ ಬಿಲ್ಡಿಂಗು. ಲೋಡ್ ಮಾಡ್ತಾಯಿದ್ದಾರೆ. ಟೈಮ್ ಅವಾಗ ನಾಲ್ಕೂವರೆ ಆಗೈತೆ. ಹಿಂದೆಗಡೆ ಲೋಡ್ ಮಾಡ್ತಾಯಿದ್ದಾರೆ, ಎಲ್ಲ ಲೋಡ್ ಮಾಡ್ತಾಯಿದ್ದಾರೆ. ಹದಿನೈದು ಬ್ಯಾಗ್ ಇದಾವಂತೆ ಗಾರ್ಮೆಂಟ್. ಎಲ್ಲ ಲೋಡ್ ಆಗ್ಯಾವೆ. ಇಲ್ಲಿಂದ ಡ್ರಾಪ್ ಲೊಕೇಶನ್ ಬಂದ್ಬಿಟ್ಟು ಇಪ್ಪತ್ತೆರಡು ಕಿಲೋಮೀಟ್ರ್, ಒನ್ ಅವರ್ ಹತ್ತು ನಿಮಿಷ ತೋರಿಸ್ತೈತೆ. ಟೈಮ್ ಐದು ಹತ್ತು ಹತ್ತಾಗೈತೆ. ಇವಾಗ ತಾನೇ ಬಿಲ್ ಕೊಟ್ಟಾರೆ. ಇಲ್ಲಿಂದ ಹೋಗ್ತಾ ಇದೀನಿ ಸೀದಾ.
ಇಲ್ಲಿಂದ ಇಪ್ಪತ್ತೆರಡು ಕಿಲೋಮೀಟ್ರ್ ಐತೆ ಡ್ರಾಪ್ ಲೊಕೇಶನ್. ಇಲ್ಲೇ ನಲ್ವತ್ತು ನಿಮಿಷ ಇಲ್ಲೇ ವೇಸ್ಟ್ ಮಾಡಿದ್ರು. ನಾನು ಟ್ರಿಪ್ ಬರೇ ಸಿಗ್ನಲ್ಲೇ ಫುಲ್ ಎಲ್ಲ ಕಡೆನೂ ಜಾಮ್ ಆಗಿರ್ತೈತೆ. ಸೋಮವಾರ ಸಾಯಂಕಾಲ ಐದು ನಲ್ವತ್ತಾಗೈತೆ. ಎಲ್ಲ ರೋಡಾಗೆ ಇರ್ತವೆ ಗಾಡಿಗಳೆಲ್ಲ. ಹೆಬ್ಬಾಳಂತೂ ಫುಲ್ ಜಾಮ್ ಆಗಿರುತ್ತೆ. ಆರು ಗಂಟೆ ಟೈಮ್, ಬಿ ಎಲ್ ಹತ್ರ ಇದ್ದೀನಿ. ವಾರ ಹೆಬ್ಬಾಳ್ದಿದ್ದ ಫುಲ್ ಜಾಮ್ ಅಂದರೆ ಜಾಮ್. ಬಿ ಎಲ್ ಇದ್ದ ಇಲ್ಲಿ ಬರೋಷ್ಟೊತ್ತಿಗೆ ನಾಗವಾರ ಫ್ಲೇವರ್ಗೆ ನಲವತ್ತು ನಿಮಿಷ. ಅದೇ ಮೇಯ್ನ್ ರೋಡು. ಇವಾಗ ತಾನೇ ಡ್ರಾಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಟೈಮ್ ಅವಾಗ ಏಳು ಗಂಟೆ ಆಗೈತೆ. ರಿವರ್ಸ್ ಹಾಕಿ ನಿಲ್ಸಿದ್ದೀನಿ. ಹಿಂದೆಗಡೆ ಅನ್ಲೋಡ್ ಮಾಡ್ತಾಯಿದ್ದಾರೆ. ಎಲ್ಲ ಅನ್ಲೋಡ್ ಆಗೈತೆ. ನೆಕ್ಸ್ಟ್ ಆ ಕಡೆ ಡ್ಯೂಟಿ ಬೀಳುತ್ತೆ ನೋಡೋಣ. ಟೈಮ್ ಏಳು ಹತ್ತಾಗೈತೆ. ಅನ್ಲೋಡ್ ಮಾಡಿ ಇಲ್ಲೇ ವೆಯ್ಟ್ ಮಾಡ್ತಾಯಿದ್ದೆ. ಇಪ್ಪತ್ತು ನಿಮಿಷಕ್ಕೆ ಇವಾಗ ಒಂದು ಡ್ಯೂಟಿ ಬಿದ್ದೈತೆ. ಏಳುವರೆ ಆಗೈತೆ. ಬನ್ನಿ ಇಲ್ಲಿಂದ ಪಿಕಪ್ ಲೊಕೇಶನ್ ಹತ್ರ ಹೋಗೋಣ. ಇಲ್ಲಿಂದ ಒಂದೂವರೆ ಕಿಲೋಮೀಟ್ರ್ ಐತೆ ಪಿಕಪ್ ಲೊಕೇಶನ್. ಏನೋ ಕಬೋರ್ಡು ಫ್ಯಾನ್ ಇದಾವಂತೆ ಐಟಮು. ಡ್ರಾಪ್ ಬಂದುಬಿಟ್ಟು ತಣಿಸಂದ್ರ ಬಿದ್ದೈತೆ. ಬನ್ನಿ ಹೋಗೋಣ ಪಿಕಪ್ ಲೊಕೇಶನ್ ಹತ್ರ. ಬಟ್ ಗಲ್ಲಿ ರೋಡ್ ಅಂದ್ರೆ ಗಲ್ಲಿ ರೋಡು. ಇಲ್ಲಿದ್ದ ಇನ್ನೂ ಅರ್ಧ ಕಿಲೋಮೀಟ್ರ್ ಐತೆ ಪಿಕಪ್ ಲೊಕೇಶನ್. ಇದೇ ಮೇನ್ ರೋಡ್ ತೋರಿಸಿದ್ದು. ಈ ರೋಡಲ್ಲಿ ಮೇನ್ ರೋಡಿಗೆ ಬ್ಲಾಕ್ ಮಾಡ್ಯಾರ. ಇವಾಗ ತಾನೇ ಪಿಕಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಟೈಮ್ ಏಳು ಐವತ್ತಾಗೈತೆ. ಹಿಂದೆಗಡೆ ಲೋಡ್ ಮಾಡ್ತಾರೆ. ಇಷ್ಟೇ ಐಟಮು. ಇಲ್ಲಿದ್ದ ಡ್ರಾಪ್ ಲೊಕೇಶನು ನಾಲ್ಕೂವರೆ ಕಿಲೋಮೀಟ್ರ್ ಐತೆ. ಸಿಕ್ಕಾಪಟ್ಟೆ ಜಾಮ್ ಆಗೋಗ್ಬಿಟ್ಟೈತೆ ನಾಗವಾರ. ಇಲ್ಲಿದ್ದ ಇನ್ನೂ ಎರಡೂವರೆ ಕಿಲೋಮೀಟ್ರ್ ಐತೆ ಡ್ರಾಪ್ ಲೊಕೇಶನ್. ಸಿಕ್ಕಾಪಟ್ಟೆ ಜಾಮ್ ಆಗೋಯ್ತು. ಬರೀ ನಾಲ್ಕು ಕಿಲೋಮೀಟ್ರಿಗೆ. ಇವಾಗ ಟೈಮ್ ಅವಾಗ ಒಂಬತ್ತು ಗಂಟೆ ಆಗೈತೆ. ಅದೇ ಬ್ಯಾಗ್ ಕಾಣಿಸ್ತಾ ಐತೆ ನೋಡಿ, ಅದೇ ಲೊಕೇಶನ್ ಹಾಕಿದ್ದು ಆಪೋಸಿಟ್. ಇವಾಗ ತಾನೇ ಡ್ರಾಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಹಿಂದೆಗಡೆ ಅನ್ಲೋಡ್ ಆಗ್ತೈತೆ. ಎಲ್ಲ ಅನ್ಲೋಡ್ ಮಾಡ್ತಾಯಿದ್ದಾರೆ. ಪೋರ್ಟ್ರಿಗೆ ಆನ್ಲೈನ್ ಮಾಡಿಸ್ಬೇಕು. ಮೈನಸ್ ಆಯಿತು ಒಂಬೈನೂರ ಐವತ್ತು ರೂಪಾಯಿ. ಇಪ್ಪತ್ತಾಗೈತೆ. ಇನ್ನು ಇಷ್ಟೊತ್ನಾಗ ಯಾವ ಡ್ಯೂಟಿ ಬೀಳಲ್ಲ. ಎಲ್ಲಿದ್ದ ಇಪ್ಪತ್ತು ಕಿಲೋಮೀಟ್ರ್ ಐತೆ ಮನೆಗೆ. ಖಾಲಿ ಹೋಗ್ತಾ ಇದ್ದೀನಿ. ನಾಗವಾರ ಹತ್ರ ಇದ್ದೀನಿ. ಟೈಮ್ ಹತ್ತು ಗಂಟೆ, ಇವಾಗ ತಾನೇ ಬಂದಿದ್ದೀನಿ. ಟೋಟಲ್ ನಾಲ್ಕು ಡ್ಯೂಟಿ. ಈ ವಿಡಿಯೋ ಯಾರೆಲ್ಲ ನೋಡ್ತಾರೆ ಲೈಕ್ ಮಾಡಿ.